ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದಾಗಿದ್ದೀನಿ. ನಾನು ಇವತ್ತೊಂದು ಹಾಲು ಹೋಳಿಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಏನೇನು ಬೇಕು ಸಾಮಗ್ರಿ ಅಂತ, 2 ಕಪ್ ಮೈದಾ ತೊಗೊಂಡಿದ್ದೀನಿ, 3/4 ಕಪ್ಪು ಬಾದಾಮ್ ಪೌಡ್ರು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಚಿರೋಟಿ ರವೆ, ಒಂದು ಚಿಕ್ಕ ಬೌಲಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮ್ ತೊಗೊಂಡಿದ್ದೀನಿ, ಒಂದು ಬೌಲ್ ಒಣಕೊಬ್ಬರಿ, ಒಂದು ಬೌಲ್ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ಒಂದೆರಡು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಾಲಿಲ್ಲಿ ಕಾಯಿಸಿ ಇಟ್ಕೊಂಡಿದ್ದೀನಿ ಅರ್ಧ ಲೀಟ್ರ್ ಆಗೋಷ್ಟು. ಒಂದು ಬೌಲ್ ತುಂಬ ಸಕ್ಕರೆ ತೊಗೊಂಡಿದ್ದೀನಿ. ಈಗ ಎಳ್ಳು ಹುರ್ಕೊಳ್ತೀನಿ ನಾನು. ಇಲ್ಲಿ ಎಳ್ಳು ಹುರಿದಾಗಿದೆ. ಈಗ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಒಣಕೊಬ್ಬರಿ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಆಗಿದೆ ಈಗ. ಇದು ಆರಲಿ, ಆರಿದ್ರೆ ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನಾನು ಹಿಟ್ಟು ಕಲಿಸ್ಕೊಳ್ತೀನಿ ಅಷ್ಟರಲ್ಲಿ. ಮೈದಾ 2 ಕಪ್ ಮೈದಾ ತೊಗೊಂಡಿದ್ದು, ಅರ್ಧ ಕಪ್ ಚಿರೋಟಿ ರವೆ, ಒಂದು ಚಿಟಿಕೆ ಉಪ್ಪು. ಈಗ ಇದನ್ನೆಲ್ಲ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ನೆಂದರೆ ತುಂಬ ಚೆಂದಾಗಿ ಬರುತ್ತೆ. ನಾನು ಇದ್ರ ಜೊತೆನೇ ತುಪ್ಪ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ನೀರು ನೋಡಿ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸಲ ನೀರು ಹಾಕ್ಕೋಬೇಡಿ. ಈಗ ಹಿಟ್ಟು ಕಲಸಾಗಿದೆ. ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬಿಟ್ಬಿಡ್ತೀನಿ ಒಂದು 10 ನಿಮಿಷ. ನಾನು ಅಷ್ಟರಲ್ಲಿ ಒಣಕೊಬ್ಬರಿ, ಎಳ್ಳು, ಬಾದಾಮಿ, ದ್ರಾಕ್ಷಿ ಎಲ್ಲ ಪುಡಿ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿನಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರ್ತೀನಿ. ಒಂದು ಸ್ವಲ್ಪ ಸಕ್ಕರೆ ಸಾಕೋದಕ್ಕೆ. ನಾನೀಗ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಾದಾಮಿ ಪುಡಿ ಹಾಕ್ತಾಯಿದ್ದೀನಿ. ಇದು ಚೆಂದಾಗಿ ಕುದೀಲಿ. ಅಷ್ಟರಲ್ಲಿ ಪೂರಿ ಲಟ್ಟಿಸ್ಕೊಳ್ತೀನಿ ನಾನು. ಇದಕ್ಕೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಚೆಂದಾಗಿ ಕುದೀಲಿ. ನಾನು ಅಷ್ಟರಲ್ಲಿ ಪೂರಿ ಲಟ್ಟಿಸ್ಕೊಂಡು ಬರ್ತೀನಿ. ಹಿಟ್ಟು ಚೆಂದಾಗಿ ನೆಂದಿದೆ, ಈಗ ಪೂರಿ ಮಾಡ್ಕೊಳ್ಳೋಣ. ಈಗ ನಾನು ಪೂರಿ ಎಲ್ಲ ಲಟ್ಸಿಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಬಾದಾಮಿ ಪೌಡ್ರ್ ಹಾಕಿ, ಸಕ್ಕರೆ ಹಾಕಿ ಹಾಲು ಕಾಯಿಸಿಟ್ಕೊಂಡಿದ್ದೀನಿ. ನಾನೀಗ ಇಲ್ಲಿ ಪುಡಿ ಮಾಡ್ಕೊಂಡಿಟ್ಟಿರೋ ಒಣಕೊಬ್ಬರಿ, ಎಳ್ಳು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಎಳ್ಳು, ಒಣಕೊಬ್ಬರಿ, ಸ್ವಲ್ಪ ಸಕ್ಕರೆ, ಏಲಕ್ಕಿ ಕಾಯಿ ಪುಡಿ ಮಾಡ್ಕೊಂಡಿದ್ದನ್ನ ಅದಕ್ಕೆ ಹಾಕ್ತೀನಿ. ಇಷ್ಟು ಹಾಕೋದು ಬೇಡ, ಒಂದು 5 ಸ್ಪೂನ್ ಹಾಕಿದ್ರೆ ಸಾಕು. ಈ ಸ್ವೀಟ್ ತುಂಬಾ ಅಂದರೆ ತುಂಬ ಚೆಂದಾಗಿ ಬರುತ್ತೆ, ತಿನ್ನೋಕ್ಕೂ ತುಂಬ ಚೆಂದ ಇರುತ್ತೆ. ಮಧ್ಯ ಮಧ್ಯೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಸಿಗ್ತಾ ಇರುತ್ತೆ ನಿಮಗೆ. ಈಗ ಇದು ಹಾಲು ರೆಡಿಯಾಗಿದೆ. ನಾನು ಹಾಲನ್ನ ತೆಗೆದು ಪಕ್ಕಕ್ಕಿಟ್ಟು ಪೂರಿ ಸುಟ್ಕೊಳ್ತೀನಿ. ಈಗ ನಾನು ಒಂದೊಂದೇ ಪೂರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ರೌನ್ ಕಲರ್ ಬರಲಿ.
ಇಷ್ಟು ಬಂದರೆ ಸಾಕು, ತುಂಬ ಕಲರ್ ಬರೋದು ಬೇಡ. ನಾನು ಒಂದೊಂದು ಒಂದೊಂದು ಎಲ್ಲ ಹಾಗೆ ಪೂರಿ ಸುಟ್ಕೊಳ್ತೀನಿ. ನೋಡಿ, ಈಗ ನಾನು ಪೂರಿ ಎಲ್ಲ ಸುಟ್ಕೊಂಡು ಬಂದಿದ್ದೀನಿ. ಹಾಲು ಹೋಳಿಗೆ ಅಂತನಾದರೂ ಕರಿಬೋದು, ಹಾಲು ಪೂರಿ ಅಂತನಾದರೂ ಕರಿಬೋದು. ಮಾಮೂಲಿ ಮಾಡೋದಕ್ಕಿಂತ ಎಳ್ಳೊಂದು ಇದ್ರಲ್ಲಿ ಮಿಕ್ಸ್ ಮಾಡಿ, ಒಣಕೊಬ್ಬರಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆಂದಾಗಿ ಬರುತ್ತೆ ಅಂತೇಳಿ. ನಾನಿವಾಗ ಇದಕ್ಕೆ ಹಾಲು ಹಾಕಿ ತೋರಿಸ್ತೀನಿ, ಕಾಯಿಸಿಟ್ಕೊಂಡಿರೋ ಹಾಲನ್ನ. ನೋಡಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಮೇಲೆ ಮೇಲೇ ಸಿಗ್ತಾ ಇದೆ. ನೋಡಿ, ಈಗ ಹಾಲು ಹೋಳಿಗೆ ಇಲ್ಲ ಹಾಲು ಪೂರಿ ರೆಡಿಯಾಗಿದೆ. ತಿನ್ನೋಕ್ಕೆ ತುಂಬ ಚೆಂದ ಇರುತ್ತೆ, ರುಚಿ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ, ಮಕ್ಳಿಗೂ ಕೊಡಿ, ದೊಡ್ಡೋರಿಗೂ ಕೊಡಿ, ಎಲ್ಲರೂ ತಿನ್ಬೋದು ಇದನ್ನು. ತುಂಬಾ ತುಂಬ ಚೆಂದ ಇರುತ್ತೆ ಈ ಸ್ವೀಟು. ಬೇಕಾದಾಗ ಪೂರಿ ಇಟ್ಕೊಂಡು ಹಾಲು ಹಾಕ್ಕೊಂಡು ತಿನ್ಬೋದು. ತುಂಬಾ ಚೆಂದ ಇರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ನೀವು ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಇದನ್ನು ತಿನ್ಬೋದು. ನನ್ನ ವಿಡಿಯೋ ನೋಡ್ತಾ ಇದ್ದರೆ ಎಲ್ಲರೂ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಬೆಲ್ ಐಕ್ನ್ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು, ಆಯುಷ್ ಕೊಟ್ಟು, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ತಿಳಿಸಿ. Thank you.